ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ L K G ಹಾಗೂ U K G ತರಗತಿಗಳನ್ನು ಪ್ರಾರಂಭ ಮಾಡಬೇಕು ಅಂತ ಸರ್ಕಾರ ಚಿಂತನೆ ಮಾಡಿ. ಇಷ್ಟು ದಿನ ಅಂದರೆ ಇಷ್ಟು ಪ್ರತಿಯೊಂದು ವರ್ಷಗಳಲ್ಲೂ ಸಹ ಗೌರ್ಮೆಂಟ್ ಅಂದರೆ ಸರ್ಕಾರಿ ಶಾಲೆಗಳೇನಿತ್ತು ಆ ಒಂದು ಸರ್ಕಾರಿ ಶಾಲೆಗಳಲ್ಲಿ L K G U K G ತರಗತಿಗಳು ಇರಲಿಲ್ಲ. ಪ್ರೈವೇಟ್ ಸ್ಕೂಲ್ಗಳಲ್ಲಿ ಮಾತ್ರ ಈ ಒಂದು L K G U K G ಅನ್ನೋ ತರಗತಿಗಳು ಇತ್ತು. ಆದರೆ ಈಗ ಪ್ರತಿಯೊಂದು ಸರ್ಕಾರಿ ಶಾಲೆಗಳಲ್ಲೂ ಸಹ ಈ L K G U K ಜಿಯನ್ನು ಪ್ರಾರಂಭ ಮಾಡಬೇಕು ಅನ್ನೋದಾಗಿ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಅವರು ತಿಳಿಸಿದ್ದಾರೆ. ಕಲ್ಯಾಣ ಕರ್ನಾಟಕದ ಸಾವಿರ ಸರ್ಕಾರಿ ಶಾಲೆಗಳಲ್ಲಿ, ಅಂದರೆ ಈ ಕರ್ನ ಕಲ್ಯಾಣ ಕರ್ನಾಟಕ ಅಂತ ನಾವೇನು ಹೇಳ್ತೀವಿ ಆ ಒಂದು ಭಾಗಗಳಲ್ಲಿ ಈಗಾಗಲೇ ಈ ಒಂದು L K G U K G ತರಗತಿಗಳು ಪ್ರಾರಂಭ ಆಗಿದೆ. ಈ ವರ್ಷದವರೆಗೂ ಇಲ್ಲ, ಬಟ್ ಅಲ್ಲಿ ಪ್ರಾರಂಭವಾಗಿದೆ. ಮುಂದಿನ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಭಾಗಗಳಲ್ಲೂ ಸಹ ಈ ರೀತಿಯಾದಂತಹ L K G U K G ತರಗತಿಗಳನ್ನು ತರಬೇಕು ಅನ್ನೋ ಒಂದು ಚಿಂತನೆ ನಡೀತಾ ಇದೆ. ಇನ್ನು ಮಕ್ಕಳು ಹೇಗೆ ಅಂದರೆ ಒಂದರಿಂದ ಐದು ಅಥವಾ ಆರನೇ ತರಗತಿವರೆಗೂ ಒಂದು ಶಾಲೆ, ಮತ್ತು ಆರರಿಂದ ಎಂಟು ಅಥವಾ ಹತ್ತು, ಮತ್ತು ಇನ್ನೊಂದು ಯಾವುದಾದ್ರೂ ಮತ್ತೆ ಬೇರೆ ಏರಿಯಾ ಇನ್ನೊಂದು ಶಾಲೆಗೆ ಹೋಗಬೇಕು. ಈ ರೀತಿಯಾದಂಥ ಒಂದು ಸರ್ಕಾರದ ವ್ಯವಸ್ಥೆ ಇತ್ತು. ಆದರೆ ಈಗ ಅದು ಕೂಡ ಬದಲಾವಣೆ ಮಾಡಬೇಕು ಅನ್ನೋ ಚಿಂತನೆ ಇದೆ. ಅಂದರೆ ಒಂದೇ ಕಟ್ಟಡದಲ್ಲಿ ಒಂದೇ ಕಟ್ಟಡದಲ್ಲಿ ಒಂದನೇ ತರಗತಿಯಿಂದ ಪಿ ಯುವರೆಗೂ ಸಹ ಅಲ್ಲೇ ಇರಬೇಕು, ಆ ಒಂದು ವ್ಯವಸ್ಥೆ ಕಲ್ಪಿಸ್ಬೇಕು. ಆಗ ಮಕ್ಕಳಿಗೂ ಸಹ ಅನುಕೂಲ ಆಗುತ್ತೆ. ಒಂದೇ ತರಗತಿ ಇರುತ್ತೆ, ಒಂದೇ ಬಿಲ್ಡಿಂಗು, ಅಲ್ಲೇ ಎಲ್ಲ ಮಕ್ಕಳು ಓದ್ತಿರ್ತಾರೆ, ಟೀಚರ್ಸು ಸಹ ಒಂದು ಹೊಂದ್ಕೊಂಡಿರ್ತಾರೆ. ಆಗ ಮಕ್ಕಳ ಮೈಂಡು ಒಂದು ಓದುವುದರ ಕಡೆ ಗಮನ ಜಾಸ್ತಿ ಹೋಗುತ್ತೆ. ಯಾವಾಗ ನಾವು ಬದಲಾಯಿಸ್ತಾ ಹೋಗ್ತೀವಿ ಆಗ ಮಕ್ಕಳಿಗೆ ಓದೋದ್ರ ಕಡೆ ಸಹ ಗಮನನೂ ಕಮ್ಮಿ ಆಗ್ತಾ ಹೋಗುತ್ತೆ. ಈ ಒಂದು ವಿಚಾರವಾಗಿ ಸರ್ಕಾರ ಈ ಚಿಂತನೆ ಮಾಡಿರೋದು ಸಹ ಒಳ್ಳೆಯದೇ. ಒಂದರಿಂದ ಹನ್ನೆರಡನೇ ಅಂದರೆ ಪಿ ಯುವರೆಗೂ ಒಂದೇ ಕಟ್ಟಡದಲ್ಲಿರೋದು ಒಳ್ಳೆಯದೇ ಮಕ್ಕಳಿಗೋಸ್ಕರ. ಇನ್ನು ಶಿಕ್ಷಕರ ಕೊರತೆ, ಗೌರ್ಮೆಂಟ್ ಟೀಚರ್ಸ್ ಅಂತ ಏನು ಹೇಳ್ತೀವಿ ಆ ಒಂದು ಶಿಕ್ಷಕರ ಕೊರತೆ ಕೂಡ ಇದೆ. ಹಾಗಾಗಿ ಐವತ್ತಾರು ಸಾವಿರ ಶಿಕ್ಷಕರ ಕೊರತೆ ಇದೆ. ಐದು ಸಾವಿರ ಶಿಕ್ಷಕರ ನೇಮಕಾತಿಗೂ ಸಹ ಸರ್ಕಾರ ಒಂದು ಪ್ರಕ್ರಿಯೆಯನ್ನ ನಡೆಸ್ತಾ ಇದೆ.
ಎಲ್ಲ ಭಾಗಗಳಲ್ಲೂ ಸಹ ಶಿಕ್ಷಕರ ಸರ್ಕಾರಿ ಶಿಕ್ಷಕರ ಕೊರತೆ ಇರೋದ್ರಿಂದ ಐದು ಸಾವಿರ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಪ್ರಕ್ರಿಯೆ ಕೂಡ ನಡೀತಾ ಇದೆ. ಇದು ಸಹ ಒಂದು ಮಕ್ಕಳಿಗೆ ಅಂದರೆ ನಮ್ಮ ಗೌರ್ಮೆಂಟ್ ಏನು ಸರ್ಕಾರ ಚಿಂತನೆ ಮಾಡಿದೆ, ಇದು ಒಂದು ಒಳ್ಳೆ ಕಾರ್ಯನೇ ಅಂತ ಹೇಳ್ಬೋದು. ಇನ್ನು ಈಗ ಆಲ್ರೆಡಿ ಸರ್ಕಾರ ಬಿಸಿ ಊಟ, ಪಠ್ಯಪುಸ್ತಕ, ಸಮವಸ್ತ್ರ ಇದನ್ನೆಲ್ಲ ಉಚಿತವಾಗಿ ಕೊಡ್ತಾ ಇದೆ. ಅದು ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದರೆ ಈಗ ಸರ್ಕಾರ ಏನು ಚಿಂತನೆ ಮಾಡ್ತಾ ಇದೆ, ಖಾಸಗಿ ಕಂಪನಿಗಳ ಹತ್ರ ಹೋಗ್ತಾ ಇದೆ. ಈ ಒಂದು ವ್ಯವಸ್ಥೆಗೋಸ್ಕರ ಮೇ ಬಿ ಈ ಸರ್ಕಾರದಲ್ಲಿ ಖಜಾನೆ ಖಾಲಿ ಅಂತ ಹೇಳ್ತೀವಲ್ಲ, ಹಾಗೆ ಸರ್ಕಾರ ಕೊಡ್ತಿದ್ದಂತಹ ಬಿಸಿ ಊಟ, ಪಠ್ಯಪುಸ್ತಕ, ಸಮವಸ್ತ್ರ ಏನು ಉಚಿತವಾಗಿ ಕೊಡ್ತಾ ಇದೆ, ಇದನ್ನು ಖಾಸಗಿ ಕಂಪನಿಗಳಿಂದ ಪಡೆದುಕೊಳ್ಬೇಕು, ಆಗ ಮಕ್ಕಳಿಗೂ ಸಹ ಕೊಡಬಹುದು ಇನ್ನೂ ಹೆಚ್ಚು ಅನ್ನೋ ರೀತಿಯಲ್ಲಿ ಖಾಸಗಿ ಕಂಪನಿಗಳ ಹತ್ರ ಮುಖ ಮಾಡ್ತಾ ಇದೆ. ಬೇರೆ ಬೇರೆ ಅದಕ್ಕೆಲ್ಲ ಕೊಡೋದಕ್ಕೆ ಸರ್ಕಾರದಲ್ಲಿ ಖಜಾನೆಯಲ್ಲಿ ದುಡ್ಡಿರುತ್ತೆ. ಈ ಹೋರಾಟಗಳಾಗಿರಬಹುದು, ಪ್ರತಿಭಟನೆ ಆಗಿರಬಹುದು, ಸಮಾರಂಭಗಳು, ಸರ್ಕಾರಿ ಸಮಾರಂಭಗಳು ಇವೆಲ್ಲ ಮಾಡೋದಕ್ಕೆ ಸರ್ಕಾರಗಳಲ್ಲಿ ದುಡ್ಡಿರುತ್ತೆ. ಆದರೆ ಈ ರೀತಿಯಾದಂತಹ ಸಮವಸ್ತ್ರ, ಬಿಸಿ ಊಟ, ಪಠ್ಯಪುಸ್ತಕ ಇದನ್ನೆಲ್ಲ ಉಚಿತವಾಗಿ ಕೊಡೋದಕ್ಕೆ ಸರ್ಕಾರ ಪಾಪ ಬೊಕ್ಕಸೆ ಖಾಲಿಯಾಗಿರುತ್ತೆ. ಹಾಗಾಗಿ ಖಾಸಗಿ ಕಂಪನಿಗಳ ಹತ್ರ ಮುಖ ಮಾಡ್ತಾ ಇದೆ ಅನ್ಸುತ್ತೆ ಮೇ ಬಿ ನಮ್ಮ ಸರ್ಕಾರ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅದು ಬರೋಬ್ಬರಿ ಸಾವಿರದ ಐನೂರು ಕೋಟಿ ರು ಮುಂದಿನ ಮೂರು ವರ್ಷಗಳಲ್ಲಿ ಮೊಟ್ಟೆನ ಉಚಿತವಾಗಿ ಕೊಡ್ತೀವಿ ಅಂತ. ಇದಲ್ಲದೆ ಇದಲ್ಲದೆ ಇನ್ನು ಉಳಿದಂತಹ ಅಭಿವೃದ್ಧಿ ಆಗದೆ ಇರುವಂತಹ ಸರ್ಕಾರಿ ಶಾಲೆಗಳಿಗ ಶಾಲೆಗಳಿಗೂ ಸಹ ಅಭಿವೃದ್ಧಿಯಾಗೋದಕ್ಕೆ ಕೈ ಜೋಡಿಸ್ತೀವಿ. ಆ ಒಂದು ಸರ್ಕಾರದ ಜೊತೆಗೆ ಅಭಿವೃದ್ಧಿಗೆ ನಮ್ಮ ಸಂಸ್ಥೆ ಮುಂದೆ ಬರ್ತಿದೆ, ನಾವು ನಿಮ್ಮ ಜೊತೆ ನಿಲ್ತೀವಿ ಅನ್ನೋ ರೀತಿಯಾಗಿ ಸರ್ಕಾರಕ್ಕೆ ಸರ್ಕಾರದ ಜೊತೆಗೆ ಮಾತುಕತೆ ನಡೆಸಿದೆ. ಒಂದು ರೀತಿಲಿ ಈ L K G pre K G ಏನಿದೆ ಆ ಒಂದು ಸರ್ಕಾರಿ ಶಾಲೆಗಳಲ್ಲೂ ಸಹ ಇರಬೇಕು ಅನ್ನೋದಾಗಿರ್ಬೋದು, ಅಥವಾ ಒಂದರಿಂದ ಹನ್ನೆರಡನೇ ತರಗತಿಯವರೆಗೂ ಒಂದೇ ಕಟ್ಟಡದಲ್ಲಿ ಇರಬೇಕು ಅನ್ನೋ ಚಿಂತನೆ, ಐದು ಸಾವಿರ ಶಿಕ್ಷಕರ ನೇಮಕಾತಿ ಹಾಗೂ ಈ ಒಂದು ಸಾವಿರದ ಐನೂರು ಕೋಟಿ ರು ಮೊತ್ತದಲ್ಲಿ ಮಕ್ಕಳಿಗೆ ಏನು ಮೊಟ್ಟೆ ವಿತರಣೆ ಮಾಡ್ತಾ ಇದೆ ಈ ಕಂಪನಿ, ಎಲ್ಲದಕ್ಕೂ ಒಂದು ರೀತಿಯಾದಂಥ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇದೇ ರೀತಿಯಾಗಿ ಹಲವಾರು ಎಷ್ಟೋ ಜನ ಮಕ್ಕಳಿದ್ದಾರೆ, ಒಂದೊತ್ತು ಊಟಕ್ಕೂ ಸಹ ಅವ್ರಿಗೆ ಕಷ್ಟ ಆಗ್ತಿರುತ್ತೆ. ಅದಕ್ಕೋಸ್ಕರ ಕೆಲವೊಂದು ಮಕ್ಕಳು ಶಾಲೆಗೆ ಬರ್ತಾರೆ, ಆಗ ಅವರ ಓದು ಸಹ ಆಗುತ್ತೆ, ಅವರ ಹೊಟ್ಟೆನೂ ಸಹ ತುಂಬುತ್ತೆ. ಈ ರೀತಿಯಾದಂತಹ ಅಜೀಂ ಪ್ರೇಮ್ಜಿ ಫೌಂಡೇಶನ್ಗೂ ಸಹ ನಾವು ಹ್ಯಾಟ್ಸ್ ಆಫ್ ಹೇಳುತ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.